ನಮಸ್ಕಾರ ಎಲ್ಲರಿಗೂ. ಕಡ್ಲಿಬೇಳೆ ಅಂದ ತಕ್ಷಣ ಎಲ್ಲರಿಗೂ ಮೊದಲು ನೆನಪಾಗೋದು ಹೋಳ್ಗೆ ಅಥವಾ ಕಡ್ಲಿಬೇಳೆ ಪಾಯಸ, ಕಡಲೆಬೇಳೆ ವಡ, ಕಡಲೆಬೇಳೆ ಉಸುಳಿ, ಕಡಲೆಬೇಳೆ ಕೋಸಂಬರಿ ನೆನಪಾಗ್ತೈತೆ ರೀ. ಆದರೆ ಈ ವಿಧಾನದೊಳಗೆ ಒಂದು ಸಲ ನೀವು ಕಡಲೆಬೇಳೆ ಕರಿನ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಬರೀ ಹಾಗಿದ್ರೆ ಈ ಕಡಲೆಬೇಳೆ ಕರಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಬಟ್ಲ ಆಗುವಷ್ಟು ನಾನು ಕಡಲೆಬೇಳೆ ತೊಗೊಂಡನ್ರಿ. ಇದನ್ನು ನೀರು ಹಾಕಿಬಿಟ್ಟು ಸ್ವಚ್ಛಂಗೆ ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಒಂದು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ನೆನೆ ಇಡಬೇಕಾಗ್ತೈತೆ ರೀ. ನೀವು ನೆನೆ ಇಡೋಕೆ ಟೈಮ್ ಇಲ್ಲ ಅಂದರೆ ಇದನ್ನು ಕುಕ್ಕರ್ ಒಳಗೆ ಹಾಕಿ ಒಂದು ವಿಷಲ್ನ ಕೂಗಿಸ್ಕೊಳ್ಬೋದು ರೀ. ಈಗ ಇದನ್ನು ಎಲ್ಲ ನೀರು ತೆಗೆದ್ಮೇಲೆ ಬೇರೆ ನೀರು ಹಾಕಿಬಿಟ್ಟು ಒಂದು ಹದಿನೈದು ನಿಮಿಷ ನಾನು ನೆನೆ ಇಟ್ಕೊಂಡನ್ರಿ. ಕಡಲೆಬೇಳೆ ಎಲ್ಲ ನೆನೆದ ಮೇಲೆ ರೀ ಈ ಕಡೆ ಒಂದು ಕಡಾಯಿ ಒಳಗೆ ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ರೆ ನೀರು ಕಾದ್ಮೇಲೆ ಇದಕ್ಕೆ ನೆನೆಸಿರೋಂಥ ಕಡಲೆಬೇಳೆನ ಹಾಕ್ಕೊಳತ್ತನ್ರಿ. ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಬೇಯಿಸೋದಂದ್ರೆ ನಾವು ಹೂರ್ಣಕ್ಕೆಲ್ಲ ಬೇಯಿಸ್ಕೊತೇವಲ್ಲ ರೀ, ಆ ರೀತಿ ಬೇಯಿಸ್ಬಾರ್ದು ರೀ. ಜಸ್ಟ್ ಕಡಲೆಬೇಳೆ ಉಸುಳಿದು ಮಾಡ್ತೇವಲ್ಲ ರೀ, ಆ ರೀತಿ ಬೆಂದ್ರೆ ಸಾಕ್ರಿ. ಈಗ ನೋಡಿರಿ, ಇದು ಕುದಿ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೆನ್ಪಿಟ್ಕೊಡ್ರಿ, ಜಾಸ್ತಿ ಬೇಯಿಸೋಂಗಿಲ್ಲ, ಬೇಯಿಸ್ಕೊಳ್ಬೇಕಾಗ್ತೈತಿ. ಕಡಲೆಬೇಳೆ ಬೇಯೋಷ್ಟ್ರೊಳಗೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ್ರಿ. ಒಂದು ಮೀಡಿಯಮ್ ಸೈಜ್ದು ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿ ತೊಗೊಂಡನ್ರಿ. ಒಂದು ಎರಡು ಹಸಿಮೆಣ್ಸಿಕಾಯಿ, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳು ಮತ್ತು ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ ತೊಗೊಂಡನ್ರಿ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಳ್ಳೋರಿದ್ರೆ ಜಾಸ್ತಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಈ ಮಸಾಲೆನೆಲ್ಲ ತೊಗೊಳ್ಬೇಕ್ರಿ. ಈಗ ಇದಕ್ಕೆ ನಿಮ್ಗೆ ನೀರು ಅವಶ್ಯಕತೆ ಇತ್ತಂದ್ರೆ ನೀರನ್ನ ಹಾಕಿಬಿಟ್ಟು ರುಬ್ಕೊಳ್ಬೋದು ರೀ. ನಾನು ಇಲ್ಲಿ ನೀರು ಹಾಕೊಲ್ದನ ರುಬ್ಬಿನಿ ರೀ. ಈ ರೀತಿಯಾಗಿ ನೈಸಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಈಗ ಇದನ್ನು ನಾನು ಒಂದು ಬಟ್ಲೊಳಗೆ ತೆಗೆದೇ ಇಟ್ಕೊಳತ್ತೇನೆ ರೀ. ಈ ಮಸಾಲೆ ರುಬ್ಬುವಷ್ಟರೊಳಗೆ ಬ್ಯಾಳೆ ಎಲ್ಲ ಬೆಂದಾವ್ರಿ. ಈಗ ಒಂದು ಸಲ ಚೆಕ್ ಮಾಡೋಣಂತ. ಈ ರೀತಿಯಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಬ್ಯಾಳೆ ಈ ರೀತಿ ಕೈ ಒಳಗೆ ತೊಗೊಂಡ್ಬಿಟ್ಟು ಅದು ಈಸಿಯಾಗಿ ಹಿಂಗೆ ಕಟ್ ಮಾಡಿದಾಗ ಕಟ್ ಆಗ್ಬೇಕ್ರಿ. ಅಷ್ಟು ಬೆಂದ್ರೆ ಸಾಕ್ರಿ ಬ್ಯಾಳೆ, ಜಾಸ್ತಿ ಬೆಂದ್ರೆ ಅದು ದಾಲ್ ಆಗ್ತತ್ರಿ. ಈಗ ನೋಡಿರಿ ಬ್ಯಾಳೆ ಎಲ್ಲ ಬೆಂದಾವ. ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣಂತ. ಒಂದು ಕಡಾಯಿ ಒಳಗೆ ಇಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡನ್ರಿ. ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಮಸ್ತ್ ಇರ್ತೈತಿ. ಈಗ ಇದು ಸ್ವಲ್ಪ ಎಣ್ಣೆ ಎಲ್ಲ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ ರೀ. ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ಬೇಕು ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಮಸಾಲೆ ಒಳಗೆ ಟೇಸ್ಟಿಯಾಗಿ ರೆಡಿ ಆಗುವಂಥದ್ದು ಈ ಕಡ್ಲಿಬೇಳೆ ಕರಿನ. ನೀವು ಒಂದು ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಬರ್ತೈತಿ. ಈಗ ನೋಡಿರಿ ಸ್ವಲ್ಪ ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಸಾಲೆನೆಲ್ಲ ಚಲೋ ತಂಗೆ ಫ್ರೈ ಮಾಡ್ಬೇಕು ರೀ. ಈಗ ನೋಡಿರಿ ಮಸಾಲೆ ಎಲ್ಲ ಫ್ರೈ ಆಗೈತಿ. ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳತ್ತೇನೆ ರೀ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಂಥೇಳಿ ಖಾರನ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಡ್ರಿ. ಈಗ ಇದನ್ನು ಎಲ್ಲನೂ ಒಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ನಾನು ಒಂದು ಅರ್ಧ ಉಳ್ಳಾಗಡ್ಡಿನ ಈ ರೀತಿ ಸ್ಕ್ವೇರಾಗಿ ಕಟ್ ಮಾಡಿಬಿಟ್ಟು ಹಾಕೊಳತ್ತೇನೆ ರೀ. ಭಾಳ ಅಂದ್ರೆ ಭಾಳ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತೆ ರೀ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೆಂತಿ ಹಾಕೇನಿ ರೀ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕೇನಿ ರೀ. ಮೊಸರನ್ನ ನೀವು ಗ್ಯಾಸ್ನ ಆನ್ ಆಗಿ ಇಟ್ಕೊಂಡು ಹಾಕೋಬೋದು ರೀ, ಇಲ್ಲಾಂದ್ರೆ ಒಡಿತತಿ ಅನ್ನೋರು ಮೊಸರು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಮೊಸರು ಚಲೋ ತಂಗೆ ಮಿಕ್ಸ್ ಮಾಡಿಕೊಡ್ರಿ. ನೋಡಿರಿ, ಮೊಸರೆಲ್ಲನೂ ಹಾಕಿದ ಮೇಲೆ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟೇನಿ. ಈಗ ಮಸಾಲೆ ಎಲ್ಲ ಪೂರ್ತಿ ಮಸ್ತಾಗಿ ಫ್ರೈ ಆಗೈತಿ. ಇದಕ್ಕೀಗ ಬೇಯಿಸಿರುವಂಥ ಕಡ್ಲಿಬೇಳೆನ ಹಾಕೊಳತ್ತೇನೆ ರೀ. ಈಗ ಇದನ್ನೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡಿಕೊಡ್ರಿ. ಚಪಾತಿಗೆ, ದೋಸೆಗೆ, ಪೂರಿಗೆ, ತಂದೂರಿ ರೋಟೀಸ್ಗೆ ಮತ್ತು ಇದು ಅನ್ನಕ್ಕೂ ಭಾಳ ಸೂಪರಾಗಿರ್ತೈತೆ ರೀ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿದ್ರಿ ಅಂದ್ರೆ ಸಾಕ್ರಿ, ಮತ್ತು ಬೇಕನ್ನಿಸ್ದಾಗ ಮಾಡ್ಕೊಳ್ತೀರಿ. ಈಗ ಇದಕ್ಕೆ ನಮ್ಗೆ ನೀರು ಎಷ್ಟು ಬೇಕು ಕರಿಗೆ ಅಂಥೇಳಿ ನೋಡ್ಕೊಂಬಿಟ್ಟು ನೀರನ್ನ ಸೇರಿಸ್ಕೊಡ್ರಿ. ನಿಮ್ಗೆ ಬೇಕಿಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೋದು ರೀ. ಇಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಸೇರ್ಸೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿಕೊಡ್ರಿ. ಈಗ ಇದನ್ನು ನಾನು ಕುದಿ ಬಂದೈತ್ರಿ, ಒಂದು ಎರಡು ನಿಮಿಷ ಮುಚ್ಚಿ ಇಡಾತನ್ರಿ. ಈಗ ನೋಡಿರಿ ಎರಡು ನಿಮಿಷ ಆಗೈತಿ. ನೋಡಿರಿ ಎಷ್ಟು ಮಸ್ತ್ ಕಾಣತೈತಿ ಅಂಥೇಳಿ. ನೋಡಿದ್ರೆ ನಿಮಗೂ ತಿನ್ನಬೇಕು ಅನ್ಸಾತತ್ತಲ್ರಿ. ಮತ್ತೆ ಯಾಕೆ ತಡ ಮಾಡ್ತೀರಿ? ತಿನ್ಬೇಕು ಅನ್ಸಿದ್ರೆ ಮನೆಯೊಳಗೆ ಕಡ್ಲೆಬೇಳೆ ಅಂತೂ ಇದ್ದೇ ಇರ್ತಾವೆ ರೀ. ಮನೆಯೊಳಗೆ ಇರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಮಾಡುವಂಥದ್ದು ಒಂದು ಕರಿ ಐತ್ರಿ. ಖಂಡಿತವಾಗ್ಲೂ ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಸಿಮೆಣ್ಸಿಕಾಯಿನ ಮಧ್ಯದೊಳಗೆ ಕಟ್ ಮಾಡಿಬಿಟ್ಟು ಹಾಕೇನಿ ರೀ. ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರುವಂಥ ಕಡ್ಲೆಬೇಳೆ ಕರಿ ರೆಡಿ ಆಗ್ತೈತೆ ರೀ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.